ನೋಡಿ ಇಲ್ಲಿ ಉಂಟಲ್ಲ, ಇದನ್ನು ಹಾಕಿದ್ದು ಎಂತದು ಮಡಲನ್ನು ಎಲ್ಲ ಗೆದ್ದಲು ಬಂದಿದೆ, ಎಲ್ಲ ತಿಂದಾಗಿದೆ ನೋಡಿ ಇಲ್ಲಿ. ಇದು ಇಟ್ಟರೆ ಉಂಟಲ್ಲ ಎಲ್ಲ ಗೆದ್ದಲು ಬರ್ತದೆ, ಎಲ್ಲ ಇದ್ದದ್ದೆಲ್ಲ ಗುಂಬು. ಬೇರೆ ತರಬೇಕು.
ಬಡ್ಡಾಗಿದೆ ಕುಂಬು ಕುಂಬ ಬಡ್ಡಾಗಿದೆ.
ಹಾ ಬಡ್ಡಲ್ಲ ಅದು ತುಂಬ ಇದೆ, ಬೇರೆ ತರಬೇಕಿತ್ತು. ಒಣಗಿ ಹೋಗಿದೆ, ಹಾಗೆ ಗೆದ್ದಲು ಬಂದದ್ದು.
ಇಲ್ಲೆಲ್ಲ ಗೆದ್ದಲು ನೋಡಿ.
ಹಾ ಅದರ ಮಣ್ಣದು ಗೆದ್ದಲಿನ ಮಣ್ಣು
ನೋಡಿ ಇಲ್ಲಿ ಒಂದು ಚಿಕ್ಕ ಚಿಕ್ಕ ಗಿಡ ಉಂಟು. ಇದು ಇದು ಹೈಬ್ರಿಡ್ ಗಿಡ ಅಂತ ಹೇಳಿದ್ರೆ ಚಿಕ್ಕ ಗಿಡದಲ್ಲೇ ಆಗುವಂತದ್ದು. ಇನ್ನೂ ಆಗ್ಲಿಲ್ಲ, ಇನ್ನು ಸ್ವಲ್ಪ ದೊಡ್ಡದಾಗ್ಬೇಕಾ ಅಂತ ನೋಡಿ.
ದೊಡ್ಡದಲ್ಲ, ಅದು ನೆರಳಾಯ್ತು.
ನೆರಳಿಗೆ ಕಟ್ ನೆಡ್ಬಾರ್ದಾ?
ನೆರಳಿಗೆ ಹಾಗೆ ಹ್ಮ್ ನೆರಳಿಗೆ ಇದಾಗ್ಲಿಲ್ಲ. ನಾವು ತರುವಾಗ ಅದ್ರಲ್ಲಿ ನೆಡುವಾಗ ಅದರಲ್ಲಿ ಚಿಕ್ಕ ಚಿಕ್ಕ ಇತ್ತು, ಈಗ ಚಿಕ್ಕು ಸಹ ಇಲ್ಲ, ಎಂತ ಕೂಡ ಇಲ್ಲ.
ಚಿಕ್ಕಿತ್ತು, ಈಗ ಇಲ್ಲ.
ಅದು
ಅದೊಮ್ಮೆ ಆಡು ತಿಂದದಲ್ಲ ಹೇಳ್ತಾರೆ,
ಆಡು ತಿಂದದ್ದು. ಈಗ ಬಾಯಿ ಹಾಕಿದ್ರೆ ಮತ್ತೆ ಆಗುದಿಲ್ಲ ಅಂತ, ಹೌದಾ? ಇದು ಮತ್ತೆ ಇದು ಸಹ ನೋಡಿ ಇಲ್ಲಿ ಹ್ಮ್ ಹಳಸಿನ ಇದು ಮರ ಚಿಕ್ಕದು ನೆಟ್ಟದ್ದು. ಇದು ಮತ್ತೆ ಅಲ್ಲ, ಇದು ಮತ್ತೆ ಅದು ಒಮ್ಮೆ ಎಲ್ಲಿ ಚಿಗುರು ಬಂದಿದೆ, ಈಗ ಬಂದದ್ದು.
ಚಿಕ್ಕದ್ರಲ್ಲೇ ಆಗುವಂತದ್ದು. ಚಿಗುರು ಬಂದಿದೆ ಅಲ್ಲ, ಇದಕ್ಕೂ ಅದಕ್ಕೂ ಚಿಗುರು ಬಂದಿದೆ.
ಅದನ್ನ ಆಡು ತಿಂದು ಲಗಡಿ ಹೋಗಿದೆ.
ಗಾಳಿಗೆ ಬಿದ್ದದ್ದು.
ಇನ್ನೊಂದು ಗಾಳಿ ಬಂದಿದೆ,
ಮೊನ್ನೆದು ಜೋರು ಗಾಳಿ ಬಂದಲ್ಲ, ನಿಮ್ಗೆ ತೋರಿಸ್ತೇನೆ ನೋಡಿ.
ಹಾಗೆ ಮರ ಅಲ್ಲಿಂದ ಕಟ್ಟಾಗಿ ಹೋಗಿದೆ.
ಇದುವೇ ಮರ ನೋಡಿ ಹೇಗೆ ಬಿದ್ದಿದೆ ನೋಡಿ. ಅದು ಮೊನ್ನೆ ನಮ್ಮದು ಬಸಳೆಯ ದೊಂಪ ಚಪ್ಪರ ಬಿತ್ತಲ್ಲ, ಆ ಆ ದಿನ ಇದು ಕೂಡ ಇದು ಗಟ್ಟಿ ಇತ್ತಲ್ಲ, ಆದ್ರೂ ನೋಡಿ ಹೀಗೆ ಬಿದ್ದಿದೆ ಗಾಳಿಗೆ.
ಆ ದಿವಸ ಇದು ಸಹ ಬಿದ್ದದ್ದು. ಅಷ್ಟು ಗಾಳಿ ಬಂದಿಲ್ಲ, ಹೇಗಿದ್ದದ್ದು
ಇವತ್ತು ಹವಾಮಾನ ವರದಿ ಎಂತ ಬಿಸಿಲಿಲ್ಲ, ಸ್ವಲ್ಪ ಮೋಡ.
ಬಿಸಿಲಿಲ್ಲ, ಮೋಡ
ನಮ್ಮ ಊರಿನ ಹವಾಮಾನ ವರದಿದು. ಬೆಳಿಗ್ಗೆಯಿಂದ ಮಧ್ಯಾಹ್ನಕ್ಕೆ ಜೋರು ಬಿಸಿಲಿತ್ತು. ಈಗ ಸ್ವಲ್ಪ ಮೋಡ ಬರುವಾಗ ನಮ್ಮದು ಸುರು ತೋಟಕ್ಕೆ. ಇಲ್ಲದಿದ್ರೆ ಬಿಸಿಲಿಗೆ ಸ್ವಲ್ಪ ಬೆಳಿಗ್ಗೆ ಮಾತ್ರ ಬೇಗ ಬರುದು ಈಗ ನಾವು, ಮತ್ತೆ ಮಧ್ಯಾಹ್ನ ನಂತರ ಸಂಜೆ. ಅಬ್ಬಾ, ಈಗ ಬೀಳಿಕ್ಕಿದ್ದ ಪೈಪ್ ಸಿಕ್ಕಿ. ಅನಾನಸು ನೋಡಿ, ಇದು ನಾವು ಅವತ್ತು ನೆಟ್ಟದ್ದು ತೋರಿಸಿದ್ದೆವು. ಇದರದ್ದು ತೆಗೆದು ಅಲ್ಲ, ಒಂದು ಅನಾನಸನ್ನು ತೆಗೆದು ಉಳಿದ ಭಾಗ ನೆಟ್ಟದ್ದು ನೋಡಿ. ಇಲ್ಲಿ ಅನಾನಸು ನೋಡಿ, ಇಲ್ಲೆಲ್ಲ ಗೇರು ಹಣ್ಣು ಬಿದ್ದಿದೆ ನೋಡಿ, ಎಷ್ಟು ಬಿದ್ದಿದೆ.
ರಾಶಿ ಹಾಕುವಲ್ಲ
ಹ್ಮ್ ನೋಡಿ ಅಂಜೂರ, ಅಂಜೂರಕಾಯಿ ಅದರ ಮರ ಇದು. ಇಲ್ಲಿ ಅಂಜೂರ ಉಂಟಲ್ಲ, ದೊಡ್ಡ ದೊಡ್ಡ ಎಲೆ ಇದರದ್ದು.
ನೋಡಿ, ಎಲೆ ನೋಡಲ್ಲ, ದೊಡ್ಡ ದೊಡ್ಡ ಎಲೆ.
ಮತ್ತೆ ಇಲ್ಲಿ ನೋಡಿ ಎಲೆ ಎಲ್ಲ ನೋಡಿ ತುಂಬಾ ದೊಡ್ಡದು. ಇದನ್ನು ಒಣಗಿಸಿ ಮಾರಿದ್ರೆ ತುಂಬಾ ಒಳ್ಳೆಯ ರೇಟ್ ಉಂಟು ಅಂಜೂರ. ನೋಡಿ ಈ ರೀತಿ ಕಾಯಿ ಅಂಜೂರದ್ದು. ನಿಮಗೆ ಗೊತ್ತಿರ್ಬೋದು ಡ್ರೈ ಫ್ರೂಟ್ಸ್ ಅಲ್ಲಿ ಅಂಜೂರದ್ದೊಂದು ಪೀಸ್ ಕೂಡ ಇರ್ತದೆ. ಮಿಕ್ಸ್ ಡ್ರೈ ಫ್ರೂಟ್ಸ್ ತಕೊಂಡ್ರೆ ಅದರಲ್ಲಿ ಇದರದ್ದು ಡ್ರೈ ಆದದ್ದು ಸಹ ಒಂದು ಇರ್ತದೆ ಪೀಸ್.
ಪಲಾವ್ ಎಲೆ ಮರ ಚಿಕ್ಕದಿತ್ತು, ಅವತ್ತೊಮ್ಮೆ ವಿಡಿಯೋದಲ್ಲಿ ತೋರಿಸಿದ್ದೇವೆ ನಾವು. ನೋಡಿ ಈಗ ಎಷ್ಟು ದೊಡ್ಡದುಂಟು ನೋಡಿ, ದೊಡ್ಡದಾಗಿದೆ.
ಹಣ್ಣು ತೆಗಿಲಿಕ್ಕೆ ಕೊಕ್ಕೆ ಮಾಡ್ತಿದ್ದಾರೆ.
ಒಂದು ಅರ್ಜೆಂಟಿಗೆ ಒಂದು ಕೊಕ್ಕೆ ಮಾಡುವ.
ಇಲ್ಲಿ ಗೇರು ಹಣ್ಣು ಉಂಟು, ಒಮ್ಮೆ ತಿನ್ನುವಂತಾಯ್ತು. ಬಿಸಿಲು ಕಡಿಮೆ ಉಂಟಲ್ಲ ಹಾಗೆ. ಬಿಸಿಲೆಲ್ಲ ಇರ್ತದಲ್ಲ, ಆಗ ಗೇರು ಹಣ್ಣನ್ನು ತಿನ್ಬಾರ್ದು. ಯಾಕೆ ಗೊತ್ತುಂಟು, ಅದು ಜಾಸ್ತಿ ಬೆವರುದು. ಅಂದ್ರೆ ಅದು ಬಿಸಿಲಿರುವಾಗ ಒಂಥರ ಆ, ಎಂತ ಹೇಳುದು, ಬಿಸಿ ಬೆಂಕಿ ಹತ್ರ ಕೂತ್ಕೊಳ್ಳುವಾಗ ಹೇಗೆ ಇದು ಬರ್ತದೆ ನೋಡಿ ಅಂತ, ಬಿಸಿ ಬಿಸಿ ಹಾಗೆ ಹಾಗೆ ಆಗ್ತದೆ. ಆಗ ಹಾಗೆ ಬಿಸಿ ಇರುವಾಗ, ಬಿಸಿಲು ಇರುವಾಗ ಗೇರು ಹಣ್ಣು ತಿನ್ನುದಿಲ್ಲ ನಾವು. ಈಗ ಸ್ವಲ್ಪ ಮೋಡ ಉಂಟು, ಅದಕ್ಕೋಸ್ಕರ ಒಮ್ಮೆ ತೆಗೆಯುವ ಅಂತೇಳಿ ಕೊಕ್ಕೆ ರೆಡಿ ಮಾಡ್ತಿದ್ದಾರೆ ಅವರು. ಕೊಕ್ಕೆ ಅಂತ ಹೇಳಿದ್ರೆ ಇದು ಎಂತ ಕನ್ನಡದಲ್ಲಿ ಕೊಕ್ಕೆಗೆ ಏಣಿ ಅಲ್ಲ, ಕೊಕ್ಕೆ ಅಂತ ಹೇಳಿದ್ರೆ ಅದು ನೋಡಿ ಒಂದು ಯಾವ್ದಾದ್ರು ಫ್ರೂಟ್ಸ್ ಎಲ್ಲ ತೆಗೆಯುವ ಕೊಕ್ಕೆ.
ಕೊಕ್ಕೆ ಇದು ಎಂತ ಎಂತದು ಅಲ್ಲ, ಇದು ಹೇಳ್ತಾರೆ ಬಾರುದು ಇಲ್ಲ ಬೇಗ.
ಕೊಕ್ಕೆ ಎಂತ ಹೇಳುದು ಎಂತ ನೆನಪು ಬರುದಿಲ್ಲ. ಅದೇ ಅಂದ್ರೆ ತೆಗೆಯುವ ಒಂದು ವಸ್ತು. ಹಾಗೆ ಅದನ್ನೀಗ ತೆಗೆಯುವ ಗೇರು ಹಣ್ಣನ್ನು. ಕೊಕ್ಕೆ ರೆಡಿ ಆಗ್ತಾ ಉಂಟು. ರಪ್ಪ ಅಂತೇಳಿ ಒಂದು ಕಡ್ಡಿ ಕಡ್ಡಿ ಸಿಕ್ಕಿದ್ರೆ ಅದರಲ್ಲಿ ತೆಗೆದ್ರೆ ಆಯ್ತು.
ಚಿಕ್ಕದು ಕೊಕ್ಕೆ ರಪ್ಪ, ಅದು ರಪ್ಪ ತೆಗಿಲಿಕ್ಕೆ
ಗೇರು ಹಣ್ಣು ಬೀಳ್ತದೆ ಬೀಳ್ತದೆ,
ಅದು ಒಳ್ಳೆದಿಲ್ಲ ಆಯ್ತಾ, ಹುಳ ಉಂಟಾಗ
ಒಳ್ಳೇದಿಲ್ವಾ? ಹಾ, ಮುಟ್ಟುವಾಗಲೇ ಬಿತ್ತು ನೋಡಿ.
ಅಲ್ಲ.
ಇಲ್ಲಿ ಎಂಥದೋ ಒಂದು ತಿಂದಿದೆ.
ಕೊಕ್ಕೆ ಚಿಕ್ಕದಾಯ್ತು.
ಹಾ, ಏಟಾಗುದಿಲ್ಲ. ಎಂಥದೋ ಒಂದು ತಿಂದಿದೆ ನೋಡಿ.
ಇದು ಒಳ್ಳೆದುಂಟು.
ಆಚೆ ಆಚೆ ತಿರುಗಿಸಿ. ಹಾ, ಇದ್ರಲ್ಲಿ ಹುಳ ಎಲ್ಲಿರುವುದು ಗೊತ್ತುಂಟ? ಗೇರು ಹಣ್ಣು ತೆಗೆದ ತಕ್ಷಣ ಬೀಜದ ಕೆಳಗಿರುದು. ಇಲ್ಲಿ ಬೀಜ.
ಮತ್ತೆ ಕೆಲವೊಮ್ಮೆ ತೂತೆಲ್ಲ ಇರ್ತದೆ, ತೂತಿದ್ರೆ ಕೂಡ ಇರ್ತದೆ ನೋಡಿ, ಇಲ್ಲಿ ಇರ್ತದೆ ಹುಳ ಇದ್ರೆ.
ಹ್ಮ್ ಹಾ, ಇಲ್ಲಿ ನೋಡ್ಬೇಕು ಫಸ್ಟ್ ಗೇರು ಹಣ್ಣು ತಿನ್ನುವಾಗ ಇಲ್ಲಿ ಹುಳ ಎಲ್ಲ ಹೀಗೆ ಹೀಗೆ ಹೋಗ್ತಾ ಇರ್ತದೆ. ಇಲ್ಲೆಲ್ಲ ಹಾಳಾದ್ರೆ.
ಅದು ಹಾಳಾದ್ರೆ ಮಾತ್ರ.
ಹ್ಮ್, ಇಲ್ಲದ್ರೆ ಸರಿ ಇರ್ತದೆ, ಒಳಗೆ ಸಹ ಇರ್ತದೆ, ಮೇನ್ ಆಗಿ ಇಲ್ಲಿ ನೋಡಿ ಎಷ್ಟು ಉಂಟು ನೋಡಿ ಗೇರು ಹಣ್ಣು. ಬೀಜ ಈ ಸಲ ತುಂಬ ಉಂಟು ಈ ಮರದಲ್ಲಿ, ತೆಗಿಬೇಕೆಲ್ಲ.
ಲಾಸ್ಟ್ ಆಗುವ ಆದದ್ದು, ಫಸ್ಟಿಗೆ ಇರ್ಲಿಲ್ಲ, ಈಗ ತುಂಬಾ ಆಯ್ತು, ತುಂಬಾ ಆಗಿದೆ.
ಮೊನ್ನೆಲ್ಲ ಇರ್ಲಿಲ್ಲ ಎಷ್ಟು. ಇಲ್ಲಿ ನೋಡಿ, ಇಲ್ಲೆಲ್ಲ ಹಣ್ಣೆ ನೋಡಿ ಎಷ್ಟುಂಟು, ಎಲ್ಲ ತೆಗಿಬೇಕು.
ಚಿಕ್ಕರಾಟತದೆ
ಮೆಲ್ಲ ಮೆಲ್ಲ ಅದು ರಟ್ಟಿದ್ರೆ ಮತ್ತೆ ವಹಿವಾಟಾಗುದಿಲ್ಲ.
ಇದರ ಒಳಗೆ ಉಂಟಲ್ಲ ಕೆಲವು ಸಲ ಹುಳ ಇರ್ತದೆ ಅಂತ, ಇದರಲ್ಲಿಲ್ಲ, ಅದು ತೂತಿದ್ರೆ ಮಾತ್ರ.
ಸರಿ ನೋಡ್ಕೊಂಡು ತಿನ್ಬೇಕು.
ಹ್ಮ್
ನೀರು ಬರ್ತಾ ಉಂಟು. ಯಾರಿ
ಇದರದ್ದು ರೆಸಿಪಿ ಮಾಡ್ಲಿಕ್ಕೆ ಆಗ್ತದೆ. ಎಂಥದ್ದು ದೋಸೆ ಅಂತ ಮಾಡ್ತಾ ಮಾಡ್ತಿದ್ರು ಅಮ್ಮ. ಈಗ ನಾನು ಚಿಕ್ಕವರುವಾಗ ನಂಗೆ ನೆನಪಿಲ್ಲ ಅಂತ ಅದು ಮಾಡಲಿಕ್ಕೆ ಯಾವುದಂತಲೇ ಗೊತ್ತಿಲ್ಲ. ಇಲ್ಲದೆ ಇದು ಅದನ್ನು ಕಡ್ದು ತೆಂಗಿನಕಾಯಿ ಎಲ್ಲ ಹಾಕಿ ಬಾಳೆ ಎಲೆ ಉಂಟಲ್ಲ ಅದರಲ್ಲಿ ಹಾಕಿ ಇಡುದು ಬೇಯಲಿಕ್ಕೆ. ಹಾಗೆ ಅನಿಸ್ತದೆ ನನಗೆ, ತಿಂದ ನೆನಪುಂಟಷ್ಟೇ.
ಟೇಸ್ಟ್ ಹೇಳ್ಬೇಕಂತಲೇ ಇಲ್ಲ, ರುಚಿಯಾದ ಟೇಸ್ಟ್. ಇದದು ಗಂಗಾಸಾರ ತೆಗಿತಾರೆ ಗೊತ್ತುಂಟಲ್ಲ, ಸಾರಾಯಿ ಸಾರಾಯಿ ತೆಗಿತಾರೆ ಎಲ್ಲ ಹಣ್ಣುಗಳನ್ನು ಮಿಕ್ಸ್ ಮಾಡಿ.
ನೋಡಿ ಈ ಹೂವಿನ ಗಿಡ ಉಂಟಲ್ಲ, ಈ ಗುಲಾಬಿ ಗಿಡ, ದಾಸವಾಳ, ಇಂಥದ್ದು ಕಾಟು ಗಿಡ ಎಲ್ಲ ಉಂಟು. ಅದನ್ನೆಲ್ಲ ತೆಗೆದು ಈ ಸಲ ಬೇರೆ ನೆಡುವುದು. ಮಳೆ ಬರುವಾಗ ನೆಟ್ಟಾಗ್ದು, ಮಳೆ ಬರುವಾಗ ನೆಡುವುದು.
ನೋಡಿ ಇಂಥ ದಾಸವಾಳ
ನೋಡಿ ಎಂತೆಲ್ಲ ನೋಡಿ, ಇದು ಇದು ಸಹ ಸೊಪ್ಪು ಕೂಡ ಇದೆಲ್ಲ ಮಿಕ್ಸ್ ಉಂಟು ನೋಡೋದು, ಅದೆಲ್ಲ ಆಗಿದೆ.
ಈ ಸಲ ಈ ಸಲ ಇದು ಮಾಡ್ಬೇಕು ಸರಿಯಾಗಿ ಇದನ್ನು ತೆಗೆದು ತೆಗೆದು ಚಂದ ನೆಡಬೇಕು.
ಮಾದ ಮಾದದ್ದು ಮಾದದ್ದೆಲ್ಲ ಹಾ ಗಿಡ ಗಿಡ ಇದು ಎಲ್ಲ ತೆಗೆಯುವುದೇ ಇದನ್ನು.
ಈ ಈ ಸೈಡಿದ್ದು ಆ ಸೈಡಿದ್ದು ಹಾಗೆ ಇಡುದು ಸರಿ ಉಂಟು ಅದು.
ಅದು ತೆಗಿಲಿಕ್ಕಿಲ್ಲ, ಅದು ಚಿಕ್ಕ ಚಿಕ್ಕ ಸರಿ ಉಂಟು. ಇದೆಲ್ಲ ಎಂತೆಲ್ಲ ಆಗಿದೆ ನೋಡಿ ಇಲ್ಲಿ, ಇಲ್ಲೆಲ್ಲ ಎಂತೆಲ್ಲ ಬಂದು ಒಟ್ರಾಸಿ ಆಗಿ ಹೋಗಿದೆ.
ಪಿಟ್ಟೆಗಳು ರಿಂಕು ಸಹ ಹೊಟ್ಟೆ ಫುಲ್ಲಾಗಿ ಮಲಗಿದೆ. ಅಲ್ಲಿಂದ ಚಿಂಟು ಹೋಗ್ತಾ ಉಂಟು. ಇನ್ನು ಟಿಂಕು ಬರ್ಬೇಕಷ್ಟೇ, ಎಲ್ಲಿಗೋ ಹೋಗಿದೆ. ಎಂತ ಡೋರ್ ತೆಗಿಲಿಕ್ಕೆ ಹೋಗುದದು ಈಗ? ಬಿಲ್ಲ ಎಂತ ಡೋರ್ ಡೋರ್ ತೆಗಿಬೇಕಾ? ಹಾ, ಕಣ್ಣನ್ನು ನೋಡಿ ದೊಡ್ಡದು ಮಾಡಿಕೊಂಡು ನೋಡಿ, ಎಷ್ಟು ದೊಡ್ಡ ಚಾಕ್ಲೇಟ್ ನೋಡಿ. ನೀವು ನೋಡಿದ್ದೀರಾ ಇಷ್ಟು ದೊಡ್ಡ ಚಾಕ್ಲೇಟ್ ಅನ್ನು ನೋಡಿ? ಡೈರಿ ಮಿಲ್ಕ್ ನಮಗೆ ಇವತ್ತು ಗಮ್ಮದ ಚಾಕ್ಲೇಟ್ ಇದು. ಇದೆಂತ ಮಾಡುದು ಈಗ ಇಷ್ಟು?
ಎರಡು ಮೂರು ಕೆ ಜಿ ಆಗ್ಬೋದಲ್ಲ?
ಹಾ, ಎಂತ ಮಾಡುದು ಇದು?
ಅದು ಹ್ಞೂ ಹಾಂ ಹಾಂ ಕೊಡುವ.
ಅಲ್ಲಿಗೆ ಸಹ ಕೊಡುವ ಹತ್ರ ಮನೆಗೆಲ್ಲ. ಇದರಲ್ಲಿ ಎಷ್ಟು ಉಂಟು ನೋಡಿ. ನಿಮಗೆ ಬೇಕಾ ಚಾಕ್ಲೇಟ್? ನಾನು ಜೀವಮಾನದಲ್ಲಿ ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಚಾಕ್ಲೇಟ್ ನೋಡೋದು. ಡೈರಿ ಮಿಲ್ಕಲ್ಲಿ ಸಹ ಇಷ್ಟಿಷ್ಟು ದೊಡ್ಡ ಚಾಕ್ಲೇಟ್ ಇರ್ತದೆ ಅಂತ ಗೊತ್ತಿರಲಿಲ್ಲ. ನೋಡಿ ಎಷ್ಟು ಒಳ್ಳೆಯ ಚಾಕ್ಲೇಟ್ ಉಂಟಲ್ಲ.
ತುಂಡು ಮಾಡುವಲ್ಲ?
ಹ್ಮ್, ಹೇಗುಂಟು ನೋಡು ಒಳಗೆ. ಹಾ, ಬಂತು ಟಿಂಕು ಚಾಕ್ಲೇಟ್. ಅದಕ್ಕೆ ಸಹ ಬೇಕಂತ. ಟಿಂಕು ಬೇಗ ಚಾಕ್ಲೇಟ್ ಇಲ್ಲಿ ಇಲ್ಲಿ ಉಂಟು ನೋಡಿ. ಇದುವೇ ತುಂಡು ಮಾಡೋ ಸ್ಟೈಲ್ ಇದು. ಈಗ ತುಂಡಾಗುದಿಲ್ಲ ಇದು ನೋಡಿ, ಒಳಗೆ ತುಂಡಾಗ್ತಾ ಉಂಟು.
ತುಂಡೇ ಆಗುದಿಲ್ಲ,
ಈಗ ನಿಮ್ಗೆ ಗೊತ್ತಾಗಿರ್ಬೋದು ಎಂತ ಅಂತೇಳಿ. ಎಷ್ಟು ಚಂದದ ಡೈರಿ ಮಿಲ್ಕ್. ಹೇಗೆ ನಿಮ್ಮನ್ನು ಬಕ್ರ ಮಾಡಿದ್ದು, ಪ್ರ್ಯಾಂಕ್ ಮಾಡಿದ್ದು, ನಿಮ್ಮ ಬಕ್ರ ಅದೆಲ್ಲ ನೋಡಿ. ಇದೆಂತ ಗೊತ್ತುಂಟಾ? ಇದು ಇದು ಪಿಲ್ಲ ಉಂಟಲ್ಲ, ತಲೆದಿಂಬು, ಅದುವೇ ಇದು ಡೈರಿ ಮಿಲ್ಕ್ ಶೇಪ್ನ ಅಥವಾ ಇದು ಚಾಕ್ಲೇಟ್. ಯಾರಾದ್ರೂ ನಿಜ ಅಂತ ಅನ್ಕೊಂಡ್ರೆ, ಅಂದ್ರೆ ನೋಡ್ಲಿಕ್ಕೆ ನೋಡಿ ಹಾಗೆ ಉಂಟಲ್ಲ. ಈಗ ನಾನು ಹೇಳಿದ್ರಿಂದ ಗೊತ್ತಾಯ್ತು, ಇಲ್ಲದಿದ್ರೆ ಚಾಕ್ಲೇಟ್ ಅಂತ ಇಟ್ಕೊಂಡು ತಿಂತಿದ್ರಲ್ಲ. ಇದೇ ರೀತಿ ಇನ್ನೊಂದುಂಟು, ನಿಲ್ಲಿ ನಿಮ್ಗೆ ತೋರಿಸ್ತೇನೆ. ನನ್ನ ಕೈಯಲ್ಲಿ ಇನ್ನೊಂದುಂಟು, ಎಂತಾಗಿರ್ಬೋದು? ರಪ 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 ಯೋಚನೆ ಮಾಡಿ ನೋಡುವ.
ಸೈಡ್ ಸೈಡ್ಗೆ ಕಾಣ್ತುಂಟು. ಹ್ಞೂ
ಕಾಣ್ಲಿಕ್ಕಿಲ್ಲ, ಕಾಣದ ಹಾಗೆ ಇನ್ನೊಂದುಂಟು. ಒಂದು ಚಾಕ್ಲೇಟ್ ಈ ರೀತಿ, ಇನ್ನೊಂದು ತೋರಿಸ್ತೇನೆ ನಿಮಗೆ ನೋಡಿ.
ಕಣ್ಣು ಮುಚ್ಚಲ್ಲ.
<laughs> ನೋಡಿ, ಟೂ ಮಿನಿಟ್ಸ್ ಮ್ಯಾಗಿ.
ಹಾಂ,
ಇದು ಕೂಡ ನೋಡಿ ಪಿಲ್ಲೋ ತಲೆದಿಂಬು. ನೋಡ್ಲಿಕ್ಕೆ ನೋಡಿ ಸೇಮ್ ಮ್ಯಾಗಿ ರೀತಿಯಲ್ಲೇ ಉಂಟು, ಸೇಮ್ ಚಾಕ್ಲೇಟ್ ರೀತಿಯಲ್ಲೇ ಉಂಟು. ಮಂಗ ಮಾಡ್ಲಿಕ್ಕೆ ನಿಮ್ಮ ಮಕ್ಕಳೆಲ್ಲ ಮಂಗ ಮಾಡಿದ್ರೆ ನೋಡಿ ನಿಮ್ಗೆ ದೊಡ್ಡ ಚಾಕ್ಲೇಟ್ ಕೊಡ್ತೇನೆ, ದೊಡ್ಡ ಮ್ಯಾಗಿ ಕೊಡ್ತೇನೆ ಅಂತ ಹೇಳಿ ಇದು ಮಾಡ್ಬೋದು ನೋಡಿ. ಸೇಮ್ ಅದರ ರೀತಿಯಾಗಿಲ್ವಾ? ಸೇಮ್ ಅದೇ ರೀತಿ ಎರಡು ಕೂಡ ಪಿಲ್ಲೋ. ಇದು ಮಾ ಹಾ ಮ್ಯಾಗಿ, ಹಾ ನೋಡ್ಲಿಕ್ಕೆ ಚಾಕ್ಲೇಟ್, ನೋಡ್ಲಿಕ್ಕೆ ಮ್ಯಾಗಿ.
ನೋಡಲಿಕ್ಕೆ ಭಾಳ ಚಂದ ಉಂಟಲ್ಲ ಮ್ಯಾಗಿ ನೋಡಲಿಕ್ಕೆ ಎಲ್ಲ.
ಇಷ್ಟು ದೊಡ್ಡದು ಯಾರು ಕೊಟ್ಟಿರ್ತಾರೆ ಹೇಳಿ? ಇದು
ಅಷ್ಟದ್ದು ಉಂಟಾ? ಅದು ಮ್ಯಾಗಿ ಆದರೆ ಉಂಟಲ್ಲ, ಮ್ಯಾಗಿ ದೊಡ್ಡದುಂಟು.
ಮ್ಯಾಗಿ, ಹಾ ಮ್ಯಾಗಿ ಉಂಟಾ ಅಂತ. ಇಷ್ಟು ದೊಡ್ಡದು ರಿಯಲ್ ಆಗಿ ಉಂಟಾ ನಿಜ ಅಂದ್ರೆ ಇರ್ಲಿಕ್ಕಿಲ್ವಾ ಅಂತ ನಂಗೆ ಗೊತ್ತಿಲ್ಲ, ನೋಡ್ಲಿಲ್ಲ ಇಷ್ಟು ದೊಡ್ಡ ಚಾಕ್ಲೇಟ್. ಇಷ್ಟು ದೊಡ್ಡ ನಮಗೆ ಕೊಟ್ಟದ್ದು ಯಾರು ಸಹ ಅಲ್ಲ, ಇದು ನಾವೇ ತರಿಸಿದ್ದು ಅಷ್ಟೇ. ಹಾಗೆ ನೋಡಿ ಎಷ್ಟು ದೊಡ್ಡ ಚಾಕ್ಲೇಟ್, ಎಷ್ಟು ದೊಡ್ಡ ಮ್ಯಾಗಿ.
ಅದ್ರಲ್ಲಿ ಹೇಗೆ ಮ್ಯಾಗಿ ಪ್ಯಾಕೆಟ್ ಅಲ್ಲಿ ಬರ್ದುಂಟು ನೋಡಿ, ಅದೇ ರೀತಿಯಲ್ಲಿ ಬರ್ದುಂಟು ಅವರದ್ದು ಇದು. ನೀವು ಪಾಪ ನಿಜ ಅಂತ ಅನ್ಕೊಂಡ್ರ ಅಂತ ಹೇಳಿ ಇದಲ್ಲ, ಇದಾದ್ರೂ ಹೇಳಿದಾನಲ್ಲ, ಸ್ವಲ್ಪ ಮಂಗ ಮಾಡಿದ್ದು ಮತ್ತೆ ನಿಜ ಹೇಳಿದ್ರು ನೋಡಿ. ಈ ರೀತಿ ನಿಜಾದಾಗೆ ಉಂಟಲ್ಲ ಚಾಕ್ಲೇಟ್. ಕೆಲವರು ಗೊತ್ತಿರ್ಬೋದು, ಯಾರಲ್ಲಿ ಉಂಟು ನೋಡಿ ಇಂಥದ್ದು ಅವ್ರಿಗೆ ಗೊತ್ತಾಗಿರ್ಬೋದು ನಿಜ ಚಾಕ್ಲೇಟ್ ಅಂತ ಹೇಳಿ. ಯಾರಲ್ಲಿ ಇಲ್ಲ ನೋಡಿ ಅವರು ಬಕ್ರ ಆಗಿರ್ಬೋದು. ಹಾಗೆ ಒಂದು ಚಿಕ್ಕ ಬಕ್ರ ನಿಮಗೆ, ಚಿಕ್ಕ ಬ್ಯಾಂಕ್ ಅಂತ ಒಳಗಿಡಿ. ಇದು ನಾವು ಯಾಕೆ ತಂದೆ ಅಂತ ಹೇಳಿದ್ರೆ, ಇದು ಶೋಕೇಸಿಗೆ ಇಡ್ಲಿಕ್ಕೆ ಬೇಕು ಅಂತೇಳಿ, ದೊಡ್ಡ ದೊಡ್ಡ ಚಾಕ್ಲೇಟ್ ಇಂಥದ್ದು ಬೇರೆ ಬೇರೆ ಉಂಟು, ಕಿಟ್ ಕ್ಯಾಟ್ ಅದು ಇದು ಇದು ಅಂತೇಳಿ.
ನಾವು ಸ್ಟೀಲ್ ಕುಕ್ಕರ್ ತಂದದ್ದು, ಅಲ್ಯೂಮಿನಿಯಂ ಕುಕ್ಕರ್ ಇತ್ತು ನಮ್ಮ ಹತ್ರ, ಅದನ್ನು ಕೊಟ್ಟು ಸ್ಟೀಲ್ ಕುಕ್ಕರ್ ತಂದದ್ದು. ಇಲ್ಲ ನಿಮ್ಮ ಮನೇಲಿ ಅಲ್ಯೂಮಿನಿಯಂ ಕುಕ್ಕರ್ ಇದ್ರೆ ಅದನ್ನು ಕೊಟ್ಟು ಸ್ಟೀಲ್ ಕುಕ್ಕರ್ ತಾನೆ, ಅದು ಒಳ್ಳೇದು. ಅಲ್ಯೂಮಿನಿಯಂ ಕುಕ್ಕರ್ ಉಂಟಲ್ಲ, ಅದನ್ನು ಬೀಸಬಾರ್ದು, ಅದರಲ್ಲಿ ಅಡುಗೆ ಎಲ್ಲ ಮಾಡಬಾರ್ದು. ಅಲ್ಯೂಮಿನಿಯಂ ಪಾತ್ರೆ ಅಡುಗೆ ಮಾಡಬಾರ್ದು, ಹುಳಿ ಅಂತೂ ತಾಗ್ಲೇಬಾರ್ದು, ಪದಾರ್ಥ ಅಂತೂ ಮಾಡ್ಲೇಬಾರ್ದು. ಅದಕ್ಕೆ ಬೇಕಾಗಿ ನಾವೊಂದು ಸ್ಟೀಲ್ ಕುಕ್ಕರ್ ತಂದದ್ದು.
ಮತ್ತೆ ನಾವು ಅದು ಅಲು ಕುಕ್ಕರ್ ಸ್ಟೀಲ್ ಇದು ತಂದ ನಿಮಗೆ ತೋರಿಸಿದ್ದೇವೆ. ಅದೊಂದು ಆ ಪಾತ್ರೆ ಎಲ್ಲ ಅಲ್ಯೂಮಿನಿಯಂ ಇದೆಲ್ಲ ಕೊಟ್ಟು ಒಂದು ಹೊಸ ಪಾತ್ರೆ ಎಲ್ಲ ತಂದದ್ದು, ಹಣ ಕೊಡದೆ ಪಾತ್ರೆ ತಂದದ್ದು ಅಂತ ಮಾಡಿದ್ವಲ್ಲ ಆ ಟೈಮಲ್ಲಿ ತಂದದ್ದು.
ತುಂಬಾ ತಿಂಗಳಾಯ್ತು.
ಇದು ನಮಗೆ ಅಂಗಡಿಯಿಂದವಾ ಎಲ್ಲಿಂದ ತಂದದ್ದು?
ಇದರಿಂದ ಅಂತ ಗೊತ್ತಿಲ್ಲ. ಇದು ಹಾ ಇಲ್ಲಿ ಇಂಜೆಕ್ಷನ್ ಕೊಟ್ಟದಲ್ಲ ಅಂತಲ್ಲ,
ಅಪ್ಪ ತಂದದ್ದು. ಇದು ಮಾವಿನ ಹಣ್ಣು. ತೂತಾಗಿದೆ ಅಲ್ಲ ಅಲ್ಲ ಅಲ್ಲ, ಇಂಜೆಕ್ಷನ್ ಉಂಟಾ ಚೆಕ್ ಮಾಡುವನಾ? ಅದು ಗೊತ್ತಾಗುದಿಲ್ಲ, ಆ್ಯಪಲಲ್ಲಿ ಆದ್ರೂ ಸ್ಟಿಕ್ಕರ್ ಹಾಕ್ತಾರಲ್ಲ.
ಗೊತ್ತಾಗುದಿಲ್ಲ ಅಂತದು. ಅದು ಸ್ಟಿಕ್ಕರ್ ಹಾಕ್ತಾರೆ, ಇಲ್ಲಿ ಇಂಜೆಕ್ಷನ್ ಕೊಡ್ತಂದ್ರೆ ಯಾರಿಗೆ ಗೊತ್ತುಂಟು? ಈಗ ಬಚ್ಚಂಗಾಯಲ್ಲಿ ಗೊತ್ತುಂಟಲ್ಲ ಇಂಜೆಕ್ಷನ್ ಕೊಡೋದು.
ಹೌದು. ಇವತ್ತು ನೋಡಿದ್ರಲ್ಲ, ಹಳ್ಳಿ ಮನೆಯ ಮಗಳು ಅಮ್ಮ ಸೇರಿಸಿ ನಿಮ್ಮನ್ನು ಬಕ್ರ ಮಾಡಿದ್ದು. ನನಗೆ ಅಂತೂ ಭಾರಿ ಖುಷಿ ಆಯಿತು. ನನ್ನ ಹೆಸರು ಚಿಂಟು ಅಂತ ಹೇಳಿ. ಹಾಗೆ ಇವತ್ತಿನ ವಿಡಿಯೋವನ್ನು ನಾನೇ ಎಂಡ್ ಮಾಡ್ತಿದ್ದೇನೆ. <laughs> ವಿಡಿಯೋವನ್ನು ನಾನೇ ಎಂಡ್ ಮಾಡ್ತಿದ್ದೇನೆ, ಅವರು ಭಾರಿ ಬ್ಯುಸಿ ಇದ್ದಾರೆ. ಹಾಗೆ ಬಾಯ್ ಬಾಯ್.
ಅಲ್ಲಿ ಇಲ್ಲ.